ಪತಿಯ ಧ್ಯಾನವ ಮಾಡು ನಿರಂತರ, ಪತಿಯ ಧ್ಯಾನವ ಮಾಡು ನಿರಂತರ. ಶುಭ ಮಂಗಲವ ಹಾಡು ನೇರ, ಶುಭ ಮಂಗಲವ ಹಾಡು ನೇರ, ಶುಭ ಮಂಗಲವ ಹಾಡು ನೇರ, ಶುಭ ಮಂಗಲವ ಹಾಡು ನೇರ. ಹಾಡುತ್ತಿರೋ ಗುಣ ಕಾಲ ಗರತಿಯ, ಹಾಡುತ್ತಿರೋ ಗುಣ ಕಾಲ ಗರತಿಯ, ಹಾಡುತ್ತಿರೋ ಗುಣ, ಹಾಡುತ್ತಿರೋ ಗುಣ, ಹಾಡುತ್ತಿರೋ ಗುಣ ಕಾಲ ಗರತಿಯ.
ಈ ಶಕುನಿಯ ಎದೆ ಹುತ್ತದೊಳಡಗಿದ ಭೇದ ನೀತಿ ಎಂಬ ನಾಗಿಣಿಯ ಪೂತ್ಕಾರಕ್ಕೆ ಜ್ಯೋತಿ ಝಳ ಒಡೆದು ಕಮರುವು ಕೋಮಲ ಕರುಳ ಸೌಹಾರ್ದ ಸೂತ್ರಗಳು. ಮನುಷ್ಯತ್ವ ಮಣ್ಣುಗೂಡಿ ಸುರಶಿಲ್ಪಿ ವಿಶ್ವಕರ್ಮನ ಕೈಯ ಕುಂಚ ಕಠೋರ ಕುಠಾರಿಯಾಗುವುದು ಜಾತಿ ಜಗಳದ ಗರ್ಜನೆಯೇ. ಅತಿ ತೀವ್ರ ಜ್ವಾಲಾಕಾರಿಯಾಗಿರುವುದು ಜಾತಿ ದ್ವೇಷ. ಇದರದೊಂದು ಕಿಡಿಯೊಗೆದು ನಿರ್ಮಿಸುವ ಕಾಲಾನಲ ಕಡಲನೆ ಕರುಣ ಶ್ವತ್ಥಾಮರ ಮಧ್ಯದಲ್ಲಿ.
ಅಶ್ವತ್ಥಾಮ ಪಾಂಡವರ ಪಾಲಿಗೆ ಪ್ರತಿಕಾಳ ಯಮ. ಅಶ್ವತ್ಥಾಮನನ್ನು ಯುದ್ಧ ಭೂಮಿಯಿಂದ ದೂರೀಕರಿಸದಿದ್ದರೆ ದಾರಿ ಕಾಣದು ಈ ಶಕುನಿಯ ಕಾರಸ್ಥಾನದ ಕಣ್ಣಿಗೆ. ಬಿಂದು ಒಂದು ಸಿಂಧುವನ್ನೇ ನಿಂಗುವ ಕ್ರಿಯೆ ಕಾಣುತ್ತಿದೆ ಅಶ್ವತ್ಥಾಮನು. ಅಶ್ವತ್ಥಾಮ ಅವನೊಂದು ಉರಿಗಣ್ಣು. ಸುರಸೇನಾಪತಿ ಷಣ್ಮುಖ ಸ್ವಾಮಿಯ ಕ್ಷಾತ್ರ ರಸಾಯನವೇ ತುಂಬಿ ತುಳುಕಾಡುತ್ತಿದೆ ಅಶ್ವತ್ಥಾಮನ ದಯ. ದುರ್ಯೋಧನನು ದಂಡಾಧಿಪತಿಯ ಪಟ್ಟವನ್ನು ಅಶ್ವತ್ಥಾಮನಿಗೆ ಕಟ್ಟಿದರೆ ಉಳಿಗಾಲವಿಲ್ಲ ಪಾಂಡವರಿಗೆ, ಮತ್ತು ಅಳಿಗಾಲವಿಲ್ಲ ಆ ಕ್ರೂರನ. ಆದ್ದರಿಂದ ಹೂಡಿ ಹೊಡೆಯುವೆ ದುರ್ಯೋಧನನೆದೆಗೆರಡು ಬಾಣಗಳನ್ನು. ಗರತಿಯಾದ ಭಾನುಮತಿಯ ಶೀಲದ ಬಗ್ಗೆ ಸಂಶಯದ ಬಾಣ, ಮತ್ತೊಂದು ಜಾತಿ ದ್ವೇಷದ ರಾಮ ಬಾಣ.
ನಗೆ ಮಾಮ ನಗೆ. ಕುರು ಸಂತಾನದ ಸಮಾಪ್ತಿಯ ಸಮಯದಲ್ಲಿ ನಗೆ ನಿಮಗೆ. ಈ ಕೌರವೇಶನ ಮಾರ್ಬಲಕ್ಕೆ ಮೂಲಾಧಾರನಂತಿದ್ದ ಮುತ್ತಜ್ಜ ಭೀಷ್ಮಾರ್ಯರು ಹತ್ತು ದಿನ ಹೊಡೆದಾಡಿ ಆ ಕಪಟಿ ಕೃಷ್ಣನ ಕುಮಕದಲ್ಲಿ ಪಾರುಗಾಣದೆ ಬಿಲ್ಲು ಬಾಣಗಳನ್ನು ಬಿಟ್ಟುಕೊಟ್ಟು ಅರ್ಜುನನ ಅಂಬುವಿಗೆ ಆಹುತಿಯಾಗಿ ಬಾಣಮಂಚದ ಮೇಲೆ ಮಲಗಿರುವ ಸಮಯದಲ್ಲಿ ನಗೆ ನಿಮಗೆ. ಧನುರಾಚಾರ್ಯ ದ್ರೋಣಾರ್ಯರು ಮರಣ ಹೊಂದಿದ್ದಕ್ಕೆ ಕಳವಳಿಕೆಯ ಕತ್ತಲೋಳು ಕುರುದೇವತೆಯು ಕುರುಡಾದ ಸಮಯದಲ್ಲೂ ನಗೆ ನಿಮಗೆ. ಮಾಮ ಮತ್ತೆ ನಗೆ, ಇದಾವ ನಗೆ.
ನನ್ನ ಹಂಚಿಕೆಗಳೆಲ್ಲ ಬಂಜೆಯಾದುದಕ್ಕೆ ನಿರಾಶೆಯಲ್ಲಿ ನಗುವ ನರನ ನಂಜುನಗೆ ಸುಯೋಧನ.
ಮಾಮ, ದುರ್ಲಭವಾದ ವೀರ ರತ್ನಗಳಿಂದ ರಂಜಿತವಾದ ಧೃತರಾಷ್ಟ್ರನ ಸಿಂಹಾಸನಕ್ಕೆ ಸೋಲೆ ಸಾಲಿಲ್ಲವೇ ಕುಂತಿ ಹೊಟ್ಟೆಯ ಕುನ್ನಿಗಳಿಗೆ.
ಮಾಮ, ಆ ದ್ರೌಪದಿಯ ದಂಡೆಯ ದಾರ ಅದೆಷ್ಟು ಗಟ್ಟಿಮುಟ್ಟಾಗಿದೆ. ಪಾಂಡವರನ್ನು ಹಡೆದ ಕೊಂತ ಮಾತ್ರಿಯರು ಅಧರ್ಮಿಣಿಯರು. ಇನ್ನು ಇವರ ಪಟ್ಟದರಸಿಯಂತಿರುವ ದ್ರೌಪದಿ ಪ್ರತಿ ಸೂರೆ. ಇತ್ತ ಕೌರವರ ತಾಯಿಯಾದ ಗಾಂಧಾರಿ ಗರತಿ ಗರತಿ ರತ್ನ. ಇವರ ಪಾವಿತ್ರ್ಯದೊಡಲಿನ ಪುತ್ರರಿಗೆ ಪರಾಜಯವೇ? ಸಾವಿತ್ರಿ ಸದೃಶ್ಯರಾದ ಭಾನುಮತಿಯ ಮುತ್ತೈದೆತನದ ಮೂಗುತಿಗೆ ಭಂಗೆ.
ಪುಣ್ಯದ ಬೆಳಸಿಗೆ ಬಹುಭಯ, ಪಾಪದ ವಿಷಮಯ ಬೆಳಸಿಗೆ ರೋಗ ಕೀಡೆಗಳ ಕಾಟ ಅತ್ಯಂತ ಕುದುರೆ. ಪಾಂಡವರು ಪಾಪದ ಬೆಳಸು, ಕೌರವರು ಪುಣ್ಯದ ಬೆಳಸು.
ಹಾಗಾದರೆ ಮಾಮ, ಅದಾವ ರೋಗ ಅಂಟಿಕೊಂಡಿದೆ ಈ ಪುಣ್ಯದ ಬೆಳಸಿಗೆ.
ಏನು ಹೇಳಲಿ ಕೌರವೇಶ, ನಾರಿಯ ಅಂತರಂಗವನ್ನು ತಿಳಿದುಕೊಳ್ಳುವ ತಿಳುವಳಿಕೆ ಬೆಳಗಲಿಲ್ಲ ನಿನ್ನ ಬುದ್ಧಿಗೆ. ಅರಳಿದ ಹೂವಿನ ಹೊಟ್ಟೆಯೊಳು ಮೌನದಲ್ಲಿ ನರಳುವ ನಿಸರ್ಗದಂತೆ ನರಳುತ್ತಿದೆ ಪುಣ್ಯ ಮೂಕತನದಲ್ಲಿ ನಿನ್ನ ಭಾನುಮತಿಯ ಶೀಲದ ಹೊಟ್ಟೆ. ಅಂದು ಎಂದು ನಿನ್ನಂಬಿಗಿದಿರ್ದ ಗಂಧರ್ವನ ಕೋಡೆಗ ಕಟ್ಟಿನ ಕಟ್ಟನ್ನು ಅಂದು ಬಿಚ್ಚುವುದಾಗಲಿಲ್ಲ ನಿನ್ನ ಹೆಂಡತಿಯ ಕೈಯಿಂದ. ಕೌರವೇಶ, ಎಲ್ಲಿ ಕಾಮಿನಿಯ ಕಣ್ಣಲ್ಲಿ ಕಾಮ ಕುಣಿದಾಡುತ್ತಿರುವುದು ಅಲ್ಲಿ ನಾಚಿ ಬಾರಳು ಜಯಲಕ್ಷ್ಮಿ. ಎಲ್ಲಿ ಸ್ವೈರತನವು ಸುಳಿದಾಡುತ್ತಿರುವುದೋ ಅಲ್ಲಿ ದೊರಕದೆನಗೆ ಜಯ ಸಿರಿಯ ದೊರೆತನ.
ಮಾಮ, ಕೇದಿಗೆಯ ಹೊಡೆಯೊಳಗೆ ಒದಗಿದೆ ಮಿಡಿನಾಗರ. ಮುಂದೇನು ಇನ್ನು ನನ್ನ ಸಾಹಸಕ್ಕೆ ಕಣ್ಣಾವುದು?
ಕುರು ರಾಜ್ಯ ದೇವತೆಗೆ ಕಣ್ಣಾದ ನಿನ್ನ ಗತಿ, ನಿನ್ನ ಮತಿ, ನಿನ್ನ ಸಾಹಸಕ್ಕೆ ಕಣ್ಣಾಗಲರಿಯದೆ. ಸಾಗಿ ಬರುವ ಜಯಲಕ್ಷ್ಮಿಗೆ ಕಾಲ್ತೊಡಕು ಬಡಿದ ಕಸದ ಬಳ್ಳಿ ಕೊಚ್ಚಿ ಹೋಗದೆ ಛಲದಂಕ ಮಲ್ಲನ ಛಲದ ಸೆಳವಿನ ಬಿಚ್ಚು ಮಾತಿನಲ್ಲಿ ಬಿಚ್ಚಿ ಹೇಳಿದೆ ಈವರೆಗೂ ಕರುಳಿನಲ್ಲಿ ಹುದುಗಿರುವ ವಿಷಯವನ್ನೆಲ್ಲ ಓ ಛಲದಂಕ ಮಲ್ಲ.
ಮಾಮ, ಬಿಸಿ ಉಸಿರು ನಾಟಿ ತಣ್ಣೆರೆಯೊಳಗೆ ಬೆಂಕಿ ಮಳೆಯಂತೆ ಬೆಂಗಿಡಿಗಳನ್ನು ತೂರುವೆನು ಆ ಭಾನುಮತಿಯ ನೆತ್ತಿಯ ಮೇಲೆ.
<laughs> ಈಗವಳ ಆರಾಧ್ಯ ದೈವ ಅಶ್ವತ್ಥಾಮ.
ಅಶ್ವತ್ಥಾಮ.
ನಡುರಾತ್ರಿಗೆ ಸರಿಯಾಗಿ ಭಾನುಮತಿಯ ಅಂತಃಪುರದಲ್ಲಿ ಕಾಲಿಟ್ಟರೆ ನಿನಗಲ್ಲಿ ಹೊಳೆದು ಕಾಣುವುದು, ಬೇರಿನ್ನಾವ ಸಾಕ್ಷಿಯೂ ಬೇಡ.
ಅಶ್ವತ್ಥಾಮ, ಅಶ್ವತ್ಥಾಮ, ಅಶ್ವತ್ಥಾಮ.
ಬಂದೆಯ ಮದಹಂಸಿ, ಬಾ. ಬೆಚ್ಚದಲೆ ಬೆದರದಲೆ ಈ ವೀರನ ಬಳಿಗೆ ಏಕಾಂಗಿಯಾಗಿ ಐತರುವ ರಮಣಿಯೇ, ರಾಜಕಾರಣಳು ನೀನು, ಮಾತಿನಲ್ಲಿ ಬಹು ಸರಸ. ಆದ್ದರಿಂದ ನಿನ್ನ ನನ್ನ ಕಾರ್ಯಕ್ಕೆ ನಿನ್ನನ್ನೇ ಕರೆಸಿದ್ದೇನೆ.
ಹೇಳಿ, ಅದ್ಯಾವ ಕಾರ್ಯ?
ಬೇಕು ಬೇಕು ಈ ಒನಪು ವಯ್ಯಾರ ಮತ್ತೆ ಶೃಂಗಾರ. ಆ ಮದಹಂಸಿ, ಇಲ್ಲಿ ಕಿವಿ ಮುಂದೆ ಮಾಡು.
ಹಾ,
ಈ ಕಾರ್ಯವನ್ನು ಬಹಳ ಕುಶಲತೆಯಿಂದ ಕೊನೆಗಾಣಿಸಬೇಕು.
ಆಗಲಿ ಮಹರ್ಷಿ, ನಾನು ಎಂತ ಚಾತುರ್ಯ ಎಂಬುದನ್ನು ತೋರಿಸಲು ನನಗೆ ಸಮಯ ಬೇಕಾಗಿತ್ತು. ಆ ಸಮಯ ಹೀಗೆ ಬಂದಿದೆ. ನಮಸ್ತೆ, ನಾನೇನು ಬರೆಯು.
ಈ ಶಕುನಿಯು ಹೊಪ್ಪಿಸಿದ ಸೇಡಿನುರಿಗೋಳಿಯಲ್ಲಿ ತೂಗುತ್ತಲಿದೆ ಜಗದ ಜೋಕಾಲಿ. ನನ್ನ ಒಂದೊಂದು ಕರ್ತವ್ಯವು ಮೃತ್ಯು ಮಂದಿರದ ಒಂದೊಂದು ಮೆಟ್ಟಿಲನ್ನು ಹತ್ತಿಸಿರುವೆನು. ಕೋಟಿ ಕೋಟಿ ಪಾಪರಾಶಿಗಳು ಕ್ರೋಢೀಕೃತವಾಗಿ ಇಡೀ ಕುರುವಂಶದ ಬುದ್ಧಿಯು ಒಡೆಯುತ್ತಿರುವುದು ಸುಯೋಧನ. ರಾಜದರ್ಪದಿಂದ ಮೆರೆಯುವ ಇಡೀ ಕೌರವರ ವಂಶವನ್ನೇ ನಿರ್ವಂಶ ಮಾಡಲು ಪ್ರಳಯ ಸಮುದ್ರದಲ್ಲಿ ಅನೇಕ ಪಾವುಟಿಗೆಗಳನ್ನು ಹಾಕಿರುವೆನು. ದುರ್ಯೋಧನ, ನಿನ್ನ ಕತ್ತಲೆಯ ಕಾರಾಗಾರವನ್ನು ನಾನಿನ್ನೂ ಮರೆತಿಲ್ಲ. ನನ್ನ ನೂರು ಜನ ಸಹೋದರರನ್ನು ಬಂಧನದಲ್ಲಿಟ್ಟು ದಿನಕ್ಕೊಂದು ಹಿಡಿಯನ್ನ ಒಂದು ಒಳಲೆ ನೀರನ್ನು ಕೊಡುತ್ತಿದ್ದೆಯಲ್ಲವೇ? ಆದರೆ ಆ ನನ್ನ ಸಹೋದರರು.
ಆ ಇಡೀ ಕೂಳನ್ನು ನನಗೆ ಕೊಟ್ಟು ತಾವೆಲ್ಲರೂ ಉಪವಾಸ ಮಾಡಿ ಒಬ್ಬೊಬ್ಬರಾಗಿ ಹತರಾದರು, ಒಬ್ಬೊಬ್ಬರಾಗಿ ಹತರಾದರು. ಅಯ್ಯೋ,
ಅವರ ಮೃತದೇಹಗಳ ಸ್ಥಿರ ಶೂನ್ಯ ದೃಷ್ಟಿಯು ಈಗಲೂ ಸಿಡಿಲಿನಂತೆ ನನ್ನ ಹೃದಯವನ್ನ ಭೇದಿಸುತ್ತಿರುವುದು. ಗುರು ರಕ್ತದ ಅಜಸ್ರ ಧಾರೆಯಿಂದ ಪುನಃ ಅವರನ್ನು ಉಜ್ಜೀವನಗೊಳಿಸುವೆ. ದುರ್ಯೋಧನ, ಕೌರವೇಶ, ಈ ಕುರುಕ್ಷೇತ್ರದಲ್ಲಿ ಈ ಶಕುನಿಯಿಂದ ನಿನಗಾಗುವ ಹಿಂಸೆಯು ಅತಿ ಭಯಾನಕವೆನಿಸುವುದು. ಮಹಾಭಾರತ ಮಹಾಭಾರತ ಮಾರಣ ಹೋಮವ ಶವಗೈಯದೆ ನಾ ಬಿಡೆನಾ. ಮಹಾಭಾರತ ಮಾರಣ ಹೋಮವ ನಾಶವಗೈಯದೆ ನಾ ಬಿಡೆನಾ. ದುರ್ಯೋಧನ, ಧೂಳ ಕೌರವರನ್ನು ರಣದೊಳು ಕೊಲ್ಲಿಸಿ, ಧೂಳ ಕೌರವರನ್ನು ರಣದೊಳು ಕೊಲ್ಲಿಸಿ ಎನ್ನ ಕೋಪಾಗ್ನಿಯ ಶಾಂತವ ಕೈಯು, ಎನ್ನ ಕೋಪಾಗ್ನಿಯ ಶಾಂತವ ಗೈಯು. ಮಹಾಭಾರತ ಮಹಾಭಾರತ ಮಾರಣ ಹೋಮವ ನಾಶವಗೈಯದೆ ನಾ ಬಿಡೆನಾ.